ಏನ್ ಮಾಡ್ಬೇಕು? ಅದ್ ಬಿಟ್ರೆ ಬೇರೆ bjp ಕೆಲಸ ಏನಿದೆ? ದೇಶದ ವ್ಯವಸ್ಥೆ ಹದಗೆಟ್ಟೋಗಿದೆ, ಮತ್ತೆ ಜನರಿಗೆ ಅದ್ರ ಮಾಹಿತಿ ಸಿಗ್ಬಾರ್ದಲ್ಲ. ಇವತ್ತು ಡಾಲರ್ 90 ರೂಪಾಯಿ ಮುಟ್ಟಕ್ ಬಂದಿದೆ. ಮೊನ್ನೆ ಡಾಲರು ವರ್ಸಸ್ ರುಪಿಗೆ ಕೇಂದ್ರ ಸರ್ಕಾರ ಸುಮಾರು $600 ಬಿಲಿಯನ್ ಖರ್ಚು ಮಾಡಿ ರುಪಿನ ಗಟ್ಟಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೆ. ಅದು ಮಾಡಿಲ್ಲ ಅಂತಂದ್ರೆ ಇವತ್ತು 90 ಮೇಲೆ ದಾಟ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮ ಡಾಲರ್ ವರ್ಸಸ್ ರುಪಿಗೆ. ದೇಶದ ಸಮಸ್ಯೆಗಳ ಬಗ್ಗೆ ಮಾತನಾಡಬಾರ್ದು ಜನ. ದೇಶದಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ವಾಸ್ತುಸ್ಥಿತಿ ಜನಕ್ಕೆ ಗುರ್ತಾಗಬಾರ್ದು. ಆರ್ಥಿಕ ಪರಿಸ್ಥಿತಿ ಆಗಿರ್ಲಿ, ದೇಶ ದಿವಾಳಿ ಎದ್ದೋಗಿದೆ, ಇಂಥ ವಿಚಾರಗಳು ಯುವಕರಿಗೆ ಜನತೆ ಗುರ್ತಾಗಬಾರ್ದು. ಮತ್ತೆ ಹೆಂಗ್ ಮಾಡ್ಬೇಕು? ಮತ್ತೆ ಗುರ್ತಾಗಬಾರ್ದು ಏನ್ ಮಾಡ್ಬೇಕು? ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ಬೇಕು. ಮೊನ್ನೆ ತಾನೇ ಪ್ರಧಾನಮಂತ್ರಿಯವರು ನೆಹರು ಅವ್ರ ಬಗ್ಗೆ ಮಾತಾಡಿದಾರೆ. ಮತ್ತೆ ಏನಂತ ಅವ್ರ ಇನ್ಕಮ್ ಟ್ಯಾಕ್ಸ್ ಪಾಲಿಸಿ ಹೆಂಗಿತ್ತಂತ ಮಾತನಾಡಿದ್ದಾರೆ. ಇವರಿಗೆ ನೆಹರು ಅವ್ರ ಬಗ್ಗೆ ಬಿಟ್ರೆ ದೇಶದ ಇವತ್ತಿರ್ತಕ್ಕಂಥ ಪರಿಸ್ಥಿತಿ ಬಗ್ಗೆ ಇವತ್ತುವರೆಗೆ ಪ್ರಧಾನಮಂತ್ರಿ ಅವರು ಮಾತನಾಡಿಲ್ಲ. ಸೊ bjp ಅವ್ರು ಮಾಡ್ತಕ್ಕಂಥದ್ದು ಬರೀ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ.
Mendu news network, ಸತ್ಯದ ಕನ್ನಡಿ.